Malnad ರೆಸಿಪಿಗೆ ಸ್ವಾಗತ. ಇವತ್ತು ನಾವು ತುಂಬ ರುಚಿಯಾದಂಥ hesarubele ಪಕೋಡವನ್ನು ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ, ತುಂಬ ವಿಧದಲ್ಲಿ ನೀವು pakoda ಮಾಡಿರ್ಬೋದು. ಈ ರೀತಿ ಪಕೋಡವನ್ನು ಒಂದ್ಸರಿ ಟ್ರೈ ಮಾಡಿ, ರುಚಿಯಾದಂತಹ pakoda ಹಾಗೆ ಗರಿಗರಿಯಾಗಿ ಬರುತ್ತೆ. ಮಕ್ಕಳು ಸಂಜೆ ಟೀ ಟೈಮಲ್ಲಿ ಏನಾದ್ರು ತಿನ್ನಬೇಕು ಅನ್ನಿಸಿದಾಗ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ತಡ ಯಾಕೆ, ಮಾಡೋದು ಹೇಗೆ, ಹಾಗೆ ಏನೇನು ತೊಗೊಂಡಿದ್ದೀವಿ ಅಂತ ನೋಡೋಣ. ಮೊದಲಿಗೆ ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಹೆಸರುಬೇಳೆಯನ್ನು ಒಂದು ಮೂರು ಗಂಟೆಗಳ ಕಾಲ ನೆನೆಸಿಟ್ಟಿದ್ದೆ. ಎರಡರಿಂದ ಮೂರು ಗಂಟೆಗಳ ಕಾಲ ಮಿನಿಮಮ್ ಆದರೂ ತಣ್ಣೀರಲ್ಲಿ ನೆನೆಸಿಡಬೇಕು, ಮೆತ್ತಗಾಗಿ ನೆನಿಬೇಕು. ನೀವು ಉಗುರಲ್ಲಿ ಈ ರೀತಿ ಕಟ್ ಮಾಡಿದಾಗ ನೀಟಾಗಿ ಕಟ್ ಆಗಬೇಕು. ನೀಟಾಗಿ ಮೆತ್ತಗೆ ನೆಂದಿದೆ ನೋಡಿ. ತದನಂತರ ಇದನ್ನು ನೀರು ಬಸ್ಬಿಟ್ಟು ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಕ್ವಾಂಟಿಟಿ ಇರೋದ್ರಿಂದ ಕಂಪ್ಲೀಟಾಗಿ ಹಾಕ್ಕೊಂಡಿದ್ದೀನಿ, ನೀವು ಬ್ಯಾಚ್ ವೈಸ್ ಆದರೂ ಹಾಕ್ಕೊಳ್ಬೋದು. ಹಾಗೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಒಂದು ಇಂಚ್ ಆಗುವಷ್ಟು ಹಸಿ ಶುಂಠಿಯನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ಯಾವುದೇ ರೀತಿ ನೀರೇನು ಹಾಕ್ಕೊಳ್ಳದೆ ಹಾಗೆ ಇದನ್ನು ರುಬ್ಕೊಳ್ಬೇಕು. ಸ್ಮೂತಾಗಿ ನೈಸಾಗಿ ರುಬ್ಕೊಳ್ಬಾರ್ದು, ತರಿತರಿಯಾಗಿ ರುಬ್ಕೊಳ್ಬೇಕು. ಇವಾಗ ನಾವು ವಡೆ ಎಲ್ಲ, ಮಸಾಲೆ ವಡೆ, ಆಂಬೊಡೆ ಎಲ್ಲ ಮಾಡೋದಕ್ಕೆ ರುಬ್ಕೊಳ್ತೀವಲ್ವ, ಸೊ ಆ ರೀತಿ ರುಬ್ಕೊಂಡ್ರೆ ಸಾಕಾಗುತ್ತೆ. ಅಲ್ಲಲ್ಲಿ hesarubele ಕಾಣಬೇಕು, ಹಾಗೆ ಒಂದು ಕಡೆ ಪೇಸ್ಟ್ ಥರನೂ ಇರಬೇಕು, ಹಾಗೆ ಅರ್ಧ ಅರ್ಧ ಬೇಳೆ ಥರನೂ ಆಗಿರಬೇಕು. ಅಲ್ಲಲ್ಲಿ ಒಂದೊಂದು ಇಡೀ ಬೇಳೆ ಇದ್ರೂ ಪರವಾಗಿಲ್ಲ, ಚೆನ್ನಾಗಿರತ್ತೆ. ಸೊ ಈ ರುಬ್ಬಿರುವಂಥ ಮಿಶ್ರಣವನ್ನು ಒಂದು ಪಾತ್ರೆಗೆ ತೆಕ್ಕೊಳ್ಳೋಣ. ಯಾವ ಬೌಲಲ್ಲಿ ನೀವು ಮಿಕ್ಸ್ ಮಾಡ್ಕೊಳ್ತೀರೋ ಸೊ ಆ ಬೌಲಿಗೆ ತೆಕ್ಕೊಳ್ಳಿ. ತದನಂತರ ಇದಕ್ಕೆ ಒಂದೊಂದೇ ಪದಾರ್ಥವನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ಗರಿಗರಿಯಾಗಿ ಬರಲಿಕ್ಕೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಕಾರ್ನ್ಫ್ಲೋರ್ ಬದಲಿಗೆ ನೀವು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಬೋದು. ಹಾಗೆ ರುಚಿಗೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಹತ್ತರಿಂದ ಹದಿನೈದು ಎಲೆ ಆಗುವಷ್ಟು ಕರ್ಬೇವಿನ ಸೊಪ್ಪು, ಹಾಗೆ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಎರಡನ್ನೂ ಸಣ್ಣದಾಗಿ ಹೆಚ್ಚಿಕೊಳ್ಬೇಕು. ಹಾಗೆ ಒಂದು ದೊಡ್ಡದಾಗಿರುವಂಥ ಈರುಳ್ಳಿಯನ್ನು ಕೂಡ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಸೇರಿಸ್ಕೊಳ್ಳೋಣ. ತುಂಬ ರುಚಿಯಾಗಿರುತ್ತೆ ಈರುಳ್ಳಿ ಸೇರಿಸ್ಕೊಂಡ್ರೆ. ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ, ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ಈ ರೀತಿ ಕರಿದು ಮಾಡುವಂಥ ಪದಾರ್ಥಕ್ಕೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪು ಮುಂದೆ ಇರಬೇಕು. ಹಾಗೆ ಒಂದೆರಡು ಚಿಟಿಕೆ ಆಗುವಷ್ಟು ಅಡುಗೆ ಸೋಡಾವನ್ನು ಕೂಡ ಸೇರಿಸ್ಕೊಂಡು ಈ ರೀತಿ ಕೈಯಲ್ಲಿ ಮಿಕ್ಸ್ ಮಾಡ್ತಾ ಹೋಗಿ. ಈರುಳ್ಳಿ ಎಲ್ಲ ಹಾಕಿದೀವಲ್ಲ, ಉಪ್ಪು ಹಾಕಿ ಕಲಸೋದ್ರಿಂದ ನೀರು ಬಿಟ್ಕೊಳ್ಳುತ್ತೆ. ತೀರಾ ನೀರಾಗಿ ತೆಳುವಾಯಿತು ಅನಿಸಿದರೆ ಸ್ವಲ್ಪ ಕಾರ್ನ್ಫ್ಲೋರ್ ಆಗಿರ್ಬೋದು, ಅಥವಾ ಕಡಲೆ ಹಿಟ್ಟಾಗಿರ್ಬೋದು, ಅಥವಾ ಅಕ್ಕಿ ಹಿಟ್ಟು ಆಗಿರ್ಬೋದು. ಸೊ ಅದನ್ನು ನೀಟಾಗಿ ಹಾಕಿಬಿಟ್ಟು ಹದವಾಗಿ ಕಲಿಸ್ಕೊಳ್ಳಿ. ಕಲ್ಸ್ಕೊಂಡಾದ್ಮೇಲೆ ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪ್ಗೆ ನೀವು ತಟ್ಕೊಳ್ಬೋದು. ಈ ರೀತಿ ಆಂಬೋಡೆ ಎಲ್ಲ ಬರುತ್ತಲ್ಲ, ಈ ರೀತಿನೂ ತಟ್ಕೊಳ್ಬೋದು, ಸಣ್ಣ ಸಣ್ಣದಾಗಾದರೂ ಹಾಕ್ಕೊಳ್ಬೋದು. ಸೊ ಮೊದಲೇ ನಾನು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಫ್ಲೇಮನ್ನು ಮೀಡಿಯಮಲ್ಲಿಟ್ಟು ನಾವು ಒಂದೊಂದೇ ಪಕೋಡವನ್ನು ಕರ್ಕೊಳ್ಳೋಣ. ನಾನಿಲ್ಲಿ ಸ್ಪೂನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪವಾಗಿ ಪದೇ ಪದೇ ಕೈ ತೊಳೆಯೋದು ತಪ್ಪುತ್ತೆ ಅನ್ನೋ ಕಾರಣಕ್ಕೆ ನೀವು ಬೇಕಂದರೆ ಕೈಯಲ್ಲಾದರೂ ಹಾಕ್ಕೊಳ್ಬೋದು. ಚೆನ್ನಾಗಿ ಎಣ್ಣೆ ಕಾದಿದೆ ನೋಡಿ, ಒಂದೊಂದೇ ಹಾಕ್ದಂಗೂ ಈ ರೀತಿ ನೊರೆ ನೊರೆ ಥರ ಬರಬೇಕು. ಇಲ್ಲ ಎಣ್ಣೆ ಕಾದಿಲ್ಲ ಅಂತ ಹೇಳಿದಾಗ ಪಕೋಡಗಳೆಲ್ಲ ಗಟ್ಟಿ ಗಟ್ಟಿ ಆಗುತ್ತೆ, ಹಾಗೆ ಎಣ್ಣೆ ಚೆನ್ನಾಗಿ ಹೀರ್ಕೊಬಿಡತ್ತೆ. ಬರೀ ಎಣ್ಣೆ ಎಣ್ಣೆ ಅನಿಸುತ್ತೆ ತಿನ್ನುವಾಗ. ಚೆನ್ನಾಗಿ ಎಣ್ಣೆ ಕಾದ್ಮೇಲೆ ಒಂದೊಂದೇ ಪಕೋಡವನ್ನು ಹಾಕಿ ಒಂದು ಐದು ನಿಮಿಷ ಹಾಗೆ ಬೇಯಲಿಕ್ಕೆ ಬಿಡಿ. ಒಂದು ಐದು ನಿಮಿಷ ಆದಮೇಲೆ ಟರ್ನ್ ಮಾಡಿ ಹಾಕಿದರೆ ಆಯಿತು. ಒಂದು ಸರಿ ಹಾಕಿರುವಂಥ pakoda ಕರಿಲಿಕ್ಕೆ ಹೆಚ್ಚು ಕಡಿಮೆ ಒಂದು ಎಂಟರಿಂದ ಹತ್ತು ನಿಮಿಷ ಟೈಮ್ ಬೇಕಾಗತ್ತೆ. ನಿಧಾನವಾಗಿ ಬೇಯುತ್ತೆ, ಅದು ಬೇಳೆಗಳಲ್ವ, ಸೊ ಅದಕ್ಕಾಗಿ ನೋಡಿ ಅದು ಬೇಯ್ತಾ ಬೇಯ್ತಾನೆ ಫ್ರೈ ಆಗ್ತಾನೆ ಎಣ್ಣೆ ಸ್ವರ ಕಡಿಮೆ ಆಗ್ತಾ ಹೋಗುತ್ತೆ, ಹಾಗೆ ಬಣ್ಣ ಕೂಡ ಬದಲಾಗ್ತಾ ಹೋಗುತ್ತೆ. ಇಷ್ಟಾದರೆ ಸಾಕು, ನಿಮಗೆ ಟರ್ನ್ ಮಾಡಿ ಹಾಕುವಾಗಲೇ ಗೊತ್ತಾಗುತ್ತೆ ಆ ಕ್ರಿಸ್ಪಿನೆಸ್ ಬಂದಿದೆ ಅಂತ ಹೇಳಿಬಿಟ್ಟು. ಸೊ ನೀಟಾಗಿ ಫ್ರೈ ಆಗಿದೆ, ಎಣ್ಣೆ ಸ್ವರ ಕಂಪ್ಲೀಟಾಗಿ ಕಡಿಮೆ ಆಗಿದೆ. ಇವಾಗ ತೆಕ್ಕೊಳ್ಳೋಣ. ಎರಡನೇ ಸರಿ ಹಾಕುವಾಗಲೂ ಅಷ್ಟೇ ಒಂದು ಐದು ನಿಮಿಷ ಎಣ್ಣೆ ಚೆನ್ನಾಗಿ ಕಾಯಿಸ್ಕೊಂಡೇ ನೀವು ಒಂದೊಂದೇ ಪಕೋಡವನ್ನು ಹಾಕಿ ತೆಕ್ಕೊಂಡ್ರೆ ಆಯಿತು. ನೋಡಿ ಎಷ್ಟು ಗರಿಗರಿಯಾಗಿ ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಪ್ರತಿ ಸರಿ ಒಂದೇ ಥರ pakoda ಮಾಡೋಕ್ಕಿಂತ ಈ ರೀತಿ ಡಿಫ್ರೆಂಟಾಗಿ ಒಂದ್ಸರಿ ಟ್ರೈ ಮಾಡಿ. ಇದೇ ಹಿಟ್ಟಿಗೆ ನೀವು ಸ್ವಲ್ಪ ಪಾಲಕ್ ಸೊಪ್ಪನ್ನು ಹಾಕ್ಕೊಳ್ಬೋದು, ಹಾಗೆ ಸಬ್ಸಿಗೆ ಸೊಪ್ಪನ್ನು ಹಾಕ್ಕೊಳ್ಬೋದು. ರುಚಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ ಅಷ್ಟೇ. ಸೊ ಅದನ್ನು ಕೂಡ ನೀವು ಒಂದ್ಸರಿ ಟ್ರೈ ಮಾಡಿ. ನಾನು ಯಾವುದೇ ರೀತಿ ಸೊಪ್ಪೇನು ಬಳಸ್ತೇನೆ ಹಾಗೆ ಮಾಡಿದ್ದೀನಿ. ಎಷ್ಟು ಗರಿಗರಿಯಾಗಿ ಬಂದಿದೆ ನೋಡಿ. ಈ ಗರಿಗರಿಯಾದಂಥ ಪಕೋಡವನ್ನು ನೀವು ಗ್ರೀನ್ ಚಟ್ನಿ ಆಗಿರ್ಬೋದು, ಅಥವಾ ಟೊಮೊಟೊ ಕೆಚಪ್ ಆಗಿರ್ಬೋದು, ಅಥವಾ ರೆಡ್ ಚಿಲ್ಲಿ ಸಾಸ್ ಆಗಿರ್ಬೋದು, ಸೊ ಇದ್ರ ಜೊತೆಗೆ ಸರ್ವ್ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ, ಹಾಗೆ ಕೂಡ ತಿನ್ಬೋದು, ಚೆನ್ನಾಗೇ ಇರುತ್ತೆ. ಸೊ ನಮ್ಮನೇಲಂತೂ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂದರು. ಇವಾಗ ಸ್ಕೂಲ್ಗಳ ರಜೆ ಇದೆ, ಮಕ್ಕಳೆಲ್ಲರೂ ಮನೇಲಿದ್ದಾರೆ ಅಲ್ವಾ, ಒಂದ್ಸರಿ ಈ ರೀತಿ ಸ್ನ್ಯಾಕ್ಸನ್ನು ಮಾಡಿಕೊಡಿ, ಖಂಡಿತವಾಗೂ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಈ ರುಚಿಯಾದಂತಹ ರೆಸಿಪಿ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಒಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you.